ಸಂಜಯ್ ಕಪೂರ್ ವಾರ್ಗಿ ಜೇನು ನೊಣ ಕಚ್ಚುವುದು ಹೃದಯಾಘಾತಕ್ಕೆ ಉಡಾನ್ ಹೋಯಿತಾ? ಚಲನಚಿತ್ರರಂಗವು ಇತ್ತೀಚೆಗೆ ದುಃಖ ಘಟನೆಗಳಿಂದ ಬೆಚ್ಚಿಬಿದ್ದಿದೆ. ಪ್ರಕಾಶಮಾನ ಬಾಲಿವುಡ್ ನಟಿ ಕರಿಷ್ಮಾ ಕಪೂರ್ ಅವರ ಮಾಜಿ ಪತಿ ಮತ್ತು ಪ್ರಮುಖ ಉದ್ಯಮಿ ಸಂಜಯ್ ಕಪೂರ್ ಇಂಗ್ಲೆಂಡ್ನಲ್ಲಿ ಪೋಲೋ ಆಟದ ಹಿಂದೆ ಹೃದಯಾಘಾತದಿಂದ ಮೆಲಗೆ ಬಿದ್ದು ಸಾವನ್ನಪ್ಪಿದರು. ಆದರೂ ಹೃದಯಾಘಾತದ ಹಿಂದೆ ಜನಪ್ರಿಯವಾಗಿ ತಿಳಿದಿರುವ ಕಾರಣವಲ್ಲ, ಅವರ ಬಾಯಿಗೆ ಆಕಸ್ಮಿಕವಾಗಿ ಜೇನುನೊಣವೊಂದು ಹಾರಿಹೋಯಿತು. ಇದು ಅಪ್ರತ್ಯಕ್ಷವನಾಗಿತ್ತು ಎಲ್ಲ, ಯಾಕಂದ್ರೆ ಜೇನುನೊಣದ ಕಚ್ಚುವಿಕೆ ಪರಿಣಾಮೇ ಹೃದಯಾಘಾತಕ್ಕೆ ಕಾರಣವಾಗಿತ್ತು ವಾಸ ಮಾಡಿದೆ. ಇದು ತೀವ್ರ ಪ್ರತಿಕ್ರಿಯೆಯನ್ನು ತಂದಿತು, ಮಾರಾತ್ಮಿಕ ಅಂತ್ಯಕ್ಕೆ ಕೊಂಡೊಯ್ದಿತು. ವೈದ್ಯರು ತಕ್ಷಣ ಸಲಹೆ ಚಿಕಿತ್ಸೆ ಕೊಡಲು ಪ್ರಯತ್ನಪಟ್ಟರು. 20,000 ಹೃದಯ ಮಡಿದಂತಹ ಸಂಜಯ್ ಆತನ ಆಗಿತ್ತು ಮಾಜಿಕ ಆತಿಂತನ ಧಾರವಾಹಿ ವಿವಾಹಿದ 15 ದಶಕವ ಅವರು 10 ವರ್ಷಗಳ ಸುಪತಾದಿಂದಲಕ್ಕೆ ಕಟ್ಟರು. ದುಂಪಿಂಗೆ 23 ಗಂಭೀರ ವಿವಾಹಿಗಳು ಅವರು ಕಟ್ಟಿಸಿಗವ ಕುಟುಂಬ ಕುಶಿತಂ ಅವತಾರ ಕರ್ಪಾಕುಲ್ಲಿ ಆಶ್ಚರ್ಯತೆ ಮಾಹಿತಿ 21 ವರ್ಷದಿಂದ ಪರಿಕ್ರಮದ ಅಪಿಕೆಯ ಸಂಬಂಧಿಸಿದ ಕಕಾರಣ ಥಲಲಗಿಸಿದ್ದಾರೆ. ಇನ್ನೊಂದು ಸಂಪೂರ್ಣ ಕತೆಗಳನ್ನು ಕೋಪಾಕಿಸಿ ಒಂದು ವೈವಿಭೋರಕ್ಕ ಕ್ಲಿಕ್ ಮಾಡಿಯ ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ಇನ್ನೂ ಸಂಪೂರ್ಣ ಕತೆ ಕನ್ನಡಲ್ಲಿ ಕತ್ತಿರಿ.